ನೋಡಿ, ನೀವು ಪತ್ರಿಕೆಗಳಲ್ಲಿ ಅಥವಾ ಟಿ ವಿಗಳಲ್ಲಿ ಈ ರೀತಿ ನ್ಯೂಸ್ ಸ್ಟೇಟ್ಮೆಂಟನ್ನು ಕೇಳಿರ್ತೀರ. ಸಾಕ್ಷ್ಯದ ಕೊರತೆಯ ಸಲುವಾಗಿ ನ್ಯಾಯಾಲಯವು ಬೆನಿಫಿಟ್ ಆಫ್ ಡೌಟ್ ಆಧಾರದ ಮೇಲೆ ಆರೋಪಿಯನ್ನು ಬಿಡುಗಡೆ ಮಾಡಲಾಗಿದೆ. ಇಂಥ ಒಂದು ನ್ಯೂಸ್ ಸ್ಟೇಟ್ಮೆಂಟನ್ನು ಒಂದೊಂದು ಸಿವಿಯರ್ ಕೇಸಸ್ಸಲ್ಲೂ ಕೇಳಿರ್ತೀರ.
Uh, Harsha, give us the latest.
Well, yes, we've just heard that Salman has been acquitted given the benefit of doubt because it probably could not conclusively be proved. We are still waiting for the lawyers to come out. We are in fact still waiting for Salman also to come out.
ಇಲ್ಲಿ Santosh Rao benefit of doubt ಅಡಿಯಲ್ಲಿ ಹೊರಗಡೆ ಬರುವಂತದ್ದು, ನಿರಪರಾಧಿ ಅಂತೇಳಿ ಕೋರ್ಟ್ ಎಲ್ಲೂ ಹೇಳಿಲ್ಲ.
ಇಷ್ಟೆಲ್ಲ ಸಾಕ್ಷ್ಯವಿದ್ರೂ ಕೋರ್ಟ್ ಏಕೆ ಒಬ್ಬ ಆರೋಪಿಯನ್ನು ಬಿಡುಗಡೆ ಮಾಡಿದೆ ಅಂತ ನೀವು ಅಂದ್ಕೊಂಡಿರ್ತೀರ. ಕೆಲವೊಂದು ಸಲ ನ್ಯಾಯಾಲಯದ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಸಹ ಕಳ್ಕೊಂಡಿರ್ತೀರ. ಕೋರ್ಟ್ ಏಕೆ ನಿರ್ಣಯಕ್ಕೆ ಬರುತ್ತೆ? ಬೆನಿಫಿಟ್ ಆಫ್ ಡೌಟ್ ಅಂದರೆ ಏನು? ಇದನ್ನು ಅರ್ಥ ಮಾಡ್ಕೊಬೇಕಂದ್ರೆ ಕೆಲವೊಂದು ಲೀಗಲ್ ಪ್ರಿನ್ಸಿಪಲ್ಸ್ ಅಂದರೆ ಕಾನೂನು ತತ್ವಗಳನ್ನು ತಿಳಿದುಕೊಳ್ಳೋದು ಅತಿ ಅವಶ್ಯಕ. ಇದು ಯಾವುವು ಅಂತ ನೋಡೋಣ. ಮೊದಲನೇದಾಗಿ, let hundred criminals escape but one innocent person should not be punished. ಅಂದರೆ ನೂರು ಅಪರಾಧಿಗಳು ತಪ್ಪಿಸಿಕೊಳ್ಳಲಿ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗಬಾರದೆಂಬ ತತ್ವವು ಭಾರತೀಯ ಅಪರಾಧ ನ್ಯಾಯ ವ್ಯವಸ್ಥೆಯಲ್ಲಿದೆ. ಅಂದರೆ ಎಲ್ಲ ತಪ್ಪಿತಸ್ಥ ವ್ಯಕ್ತಿಗಳು ಶಿಕ್ಷೆಗೊಳಗಾಗುವುದನ್ನು ಖಚಿತಪಡಿಸಿಕೊಳ್ಳುವುದಕ್ಕಿಂತ ಒಬ್ಬ ನಿರಪರಾಧಿ ಅಂದರೆ ಇನ್ನೋಸೆಂಟ್ ಪರ್ಸನ್ ರಕ್ಷಣೆಗೆ ಆದ್ಯತೆ ನೀಡುವ ಕಲ್ಪನೆಯಲ್ಲಿ ಈ ತತ್ವ ಬೇರೂರಿದೆ ಅಂತ ಹೇಳ್ಬೋದು. ಇನ್ನೊಂದು legal principle, the presumption of innocence. ಅಪರಾಧ ಆರೋಪ ಹೊತ್ತಿರುವ ವ್ಯಕ್ತಿಯನ್ನು ನ್ಯಾಯಾಲಯದಲ್ಲಿ ತಪ್ಪಿತಸ್ಥನೆಂದು ಸಾಬೀತುಪಡಿಸುವವರೆಗೆ ನಿರಪರಾಧಿ ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕೆ ಆರೋಪಿ ಅಂತ ಕರೆಯೋದು. ಗಿಲ್ಟಿ ಪ್ರೂವ್ ಆದಮೇಲೆ ಅಪರಾಧಿ ಅಂತ ಕರೆಯೋದು. An accused person became convict when court of law finds him guilty of crime after a trial. ಇನ್ನೊಂದು ಮ್ಯಾಕ್ಸಿಮ್ನ ನಾವಿಲ್ಲಿ ರೆಫರೆನ್ಸ್ಗೆ ತಗೋಬೇಕು, the burden of proof. ನೋಡಿ, ಸಾಮಾನ್ಯವಾಗಿ ಸಿವಿಲ್ ಪ್ರಕರಣದಲ್ಲಿ ವಾದಿ ಅಂದರೆ ಪ್ಲೇಂಟಿಫ್, ಕ್ರಿಮಿನಲ್ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ತಮ್ಮ ಪ್ರಕರಣವನ್ನು ಸಾಬೀತುಪಡಿಸುವ ಸಂಪೂರ್ಣ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಈ ವಿವಾದದ ಎಲ್ಲ ಅಗತ್ಯ ಪುರಾವೆಗಳನ್ನು ಒದಗಿಸುವ ಒಂದು ಜವಾಬ್ದಾರಿಯನ್ನು ಸಹ ಹೊಂದಿರ್ತಾರೆ. ಅಟ್ಲೀಸ್ಟ್ ಸಿವಿಲ್ ಕೇಸಸ್ಸಲ್ಲಿ ಸ್ಟ್ಯಾಂಡರ್ಡ್ ಆಫ್ ಪ್ರೂಫ್ ಬಂದು ಪ್ರಿಪೊಂಡ್ರೆನ್ಸ್ ಆಫ್ ಪ್ರಾಬಬಿಲಿಟಿ. ಅಂದರೆ ಇದಕ್ಕೆ ಸಿಂಪಲ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ನನಗೆ ನನ್ನ ಕೇಸ್ನ ಯಾವ ಮಟ್ಟದವರೆಗೂ ಪ್ರೂವ್ ಮಾಡಬೇಕಂತ ಹೇಳಿದ್ರೆ, ನಾನು ಏನು ಹೇಳ್ತಾ ಇದ್ದೀನೋ ಅದು ನಡೆಯದೇ ಇರೋದಕ್ಕಿಂತ ನಡೆಯುವ ಒಂದು ಸಂಭವನೆ ಜಾಸ್ತಿ ಇರುತ್ತೆ ಅಂತ. ಆದರೆ ಕ್ರಿಮಿನಲ್ ಕೇಸಸ್ಸಲ್ಲಿ ಆಗಲ್ಲ. ಕ್ರಿಮಿನಲ್ ಕೇಸಲ್ಲಿ ಸ್ಟ್ಯಾಂಡರ್ಡ್ ಆಫ್ ಪ್ರೂಫ್ ಬಂದು ಬಿಯಾಂಡ್ ರೀಸನಬಲ್ ಡೌಟ್. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವನೇ ಕಮಿಟ್ ಮಾಡಿದಾನೆ ಅಂತ ಪ್ರೂವ್ ಮಾಡಬೇಕಾಗುತ್ತೆ. ಅವನು ಮಾಡಿದನೋ ಇಲ್ವೋ ಅಂತ ಯಾವುದೇ ಒಂದು ಡೌಟ್ ಸಹ ಇರಬಾರ್ದು. ಯಾಕಂದರೆ ನೋಡಿ, ಇಲ್ಲಿ ಕಾನ್ಸಿಕ್ವೆನ್ಸಸ್ ಡಿಫ್ರೆಂಟ್ ಆಗಿರುತ್ತೆ. ಸಿವಿಲ್ ಕೇಸಸ್ಸಲ್ಲಿ ಫಿನಾನ್ಷಿಯಲ್ ಲಾಸ್ ಆಗ್ಬೋದು, ಆದರೆ ಕ್ರಿಮಿನಲ್ ಕೇಸಸ್ಸಲ್ಲಿ ಫ್ರೀಡಮ್ ಆಫ್ ಲಾಸ್ ಆಗುತ್ತೆ. ಅವನು ಮಾಡದೇ ಇರೋ ತಪ್ಪಿಗೆ ಜೀವನನೇ ಜೈಲಲ್ಲಿ ಕಳಿಬೇಕಾಗುತ್ತೆ.
The burden of proof always rest on prosecution that they must prove defendant guilt beyond reasonable doubt. ಅಂತಿಮವಾಗಿ ನಮ್ಮ ಚರ್ಚೆಯ ಕೇಂದ್ರ ಬಿಂದುವಾಗಿರುವ ಬೆನಿಫಿಟ್ ಆಫ್ ಡೌಟ್, ಸಂದೇಹದ ಲಾಭದ ವಿಷಯಕ್ಕೆ ಬರೋಣ. ಪ್ರಾಸಿಕ್ಯೂಷನ್ ತನ್ನ ಪ್ರಕರಣವನ್ನು ಬಿಯಾಂಡ್ ರೀಸನಬಲ್ ಡೌಟ್, ಅನುಮಾನ ಮೀರಿ ಸಾಬೀತುಪಡಿಸದೆ ಹೋದರೆ ಏನಾಗುತ್ತೆ ಅಂತ. ಸಾಬೀತುಪಡಿಸದ ಹೊರತು ಆರೋಪಿಯನ್ನು ಅಪರಾಧಿ ಎಂದು ಘೋಷಿಸಲಾಗುವುದಿಲ್ಲ. ಆರೋಪಿಯು ನಿಜವಾಗಿಯೂ ತಪ್ಪಿತಸ್ಥನೆಂದು ಸಾಬೀತುಪಡಿಸಲು ಸಾಕಷ್ಟು ಪುರಾವೆಗಳನ್ನು ಪ್ರಸ್ತುತಪಡಿಸುವ ಅಗತ್ಯವಿರುತ್ತದೆ. ಎಷ್ಟರ ಮಟ್ಟಿಗೆ ಅಂದರೆ ಬಿಯಾಂಡ್ ರೀಸನಬಲ್ ಡೌಟ್, ಅನುಮಾನ ಮೀರಿ. ಈ ಈ ಒಂದು ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸದೆ ಹೋದಾಗ ಸಾಕ್ಷಿಯ ಕೊರತೆಯ ಸಲುವಾಗಿ ಬೆನಿಫಿಟ್ ಆಫ್ ಡೌಟ್ ಆಧಾರದ ಮೇಲೆ ಆರೋಪಿಯನ್ನು ಬಿಡುಗಡೆ ಮಾಡಬಹುದು. The benefit of doubt refers to the principle that if there is any reasonable doubt about an accused person guilt, they should be acquitted. Or if the evidence doesn't meet to that high standard, the accused is entitled to be benefit of the doubt. ಆರೋಪಿಯು ಆ ಅನುಮಾನದ ಲಾಭಕ್ಕೆ ಅರ್ಹನಾಗ್ತಾನೆ. ಒಂದು ವೇಳೆ ನ್ಯಾಯಾಧೀಶರು ವೈಯಕ್ತಿಕವಾಗಿ ಆರೋಪಿ ಬಹುಶಃ ತಪ್ಪಿತಸ್ಥನಾಗಿರಬಹುದು ಎಂದು ಭಾವಿಸಿದರೂ ಸಹ ಅವರ ತೀರ್ಪು ಕೇವಲ ಸಾಕ್ಷ್ಯಾಧಾರಗಳು ಮತ್ತು ನ್ಯಾಯದ ತತ್ವಗಳ ಮೇಲೆ ಆಧಾರಿತವಾಗಿರಬೇಕು.
ಎಂಥ ವಿಡ ಎಂಥ ವಿಡಂಬನೆ ಅಲ್ಲ ಸರ್ ಇದು.
ಆಮೇಲೆ ವಿಡಂಬನೆ ನೋಡಿ,
ನ್ಯಾಯಾಧೀಶರ ಕಣ್ಣ ಮುಂದೆನೆ ಒಂದು ಒಂದು ಅಪರಾಧ ನಡೆದಿದ್ದು, ಅಪರಾಧನ ಅವ್ರ ಕಣ್ಣಾರೆ ನೋಡಿದ್ರು.
ಆಗಲ್ಲ.
ಓ.
ಅವರು ಈ ಈ ಕ್ಯಾನಾಟ್ ಗಿವ್ ಜಡ್ಮೆಂಟ್.
ಆದುದರಿಂದ ನಾವು ಈ ತತ್ವವನ್ನು ಅರ್ಥ ಮಾಡಿಕೊಂಡಾಗ ಕೋರ್ಟ್ ಒಬ್ಬ ಆರೋಪಿಯನ್ನು ಬಿಡುಗಡೆ ಮಾಡುವುದು ನ್ಯಾಯ ವ್ಯವಸ್ಥೆಯ ವೈಫಲ್ಯವಲ್ಲ, ಬದಲಿಗೆ ಅದು ನಿರಪರಾಧಿಗಳನ್ನು ರಕ್ಷಿಸುವ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ಗೌರವಿಸುವ ಕಾನೂನಿನ ಪ್ರಬಲ ತತ್ವದ ಯಶಸ್ವಿ ಅನುಷ್ಠಾನವಾಗಿದೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು.